ತನುವು ನೀನೆ, ಮನವು ನೀನೆ, ಮಾನ ಪ್ರಾಣ ಸಮಸ್ತವು ನೀನೆ. ಕೃಷ್ಣ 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 ಕೃಷ್ಣ. ತನುವು ನೀನೆ, ಮನವು ನೀನೆ, ಮಾನ ಪ್ರಾಣ ಸಮಸ್ತವು ನೀ. ಹೆದರಿ ನಿನ್ನ ಕೇಶರಾಶಿ ದುರುಳರಿ ರಕ್ತಮಯ ಕಾಲ ಸರ್ಪದಂತೆ ಹೆಡೆ ಚಾಚಿ ನಿಂತಿದೆ. ಕೌರವರದೇನು ಬಗೆದು ರಕ್ತದ ಕುಳಿಯಾಡಿ, ಕೌರವರೇನು ಬಗೆದು ರಕ್ತದ ಕುಳಿಯಾಡಿ, ಬಿಚ್ಚಿದ ಮುಡಿ ಕಟ್ಟಿಕೊಳ್ಳೆ ಕೊಡು ಎನಗ ಭಯವ, ಬಿಚ್ಚಿದ ಮುಡಿ ಕಟ್ಟಿಕೊಳ್ಳೆ ಕೊಡು ಎನಗ ಭಯವ. ದೀನ ಬಾಂಧವ ಜ್ಞಾನದಯ ಸಿಂಧು. ಪರಮಾತ್ಮ, ಪಂಚ ಪಾಂಡವರ ಪತ್ನಿ ಆಗಿದ್ರು ಸಹ ಈ ನನ್ನ ಬಿಚ್ಚಿರುವ ಮುಡಿಯನ್ನು ಕಟ್ಟಿಸುವವರು ಯಾರೂ ಇಲ್ಲದಾಯ್ತು. ಏಕೆ ದೇವ, ನಿಮಗಾದ್ರೂ ಈ ನಿಮ್ಮ ಸಹೋದರಿಯ ಕಷ್ಟವರಿವಾಗುತ್ತಿಲ್ಲವೇ? ಎಲ್ಲಿರುವಿರಿ? ಬೇಗನೆ ಬಂದು ನನ್ನ ಕಷ್ಟವನ್ನು ಪರಿಹರಿಸಿ ಕಾಪಾಡು ತಂದೆ, ಪರಿಹರಿಸಿ ಕಾಪಾಡು.
ಪಾಂಚಾಲಿ, ನಾನು ಇವಳೊಡನೆ ನಾಲ್ಕಾರು ಪ್ರೇಮದ ಮಾತುಗಳನ್ನಾಡಿ ಬೇಸತ್ತಿರುವ ನನ್ನ ಮನಸ್ಸನ್ನು ಸಂತೋಷಪಡಿಸಿಕೊಳ್ಳೋಣವೆಂದರೆ ಇವಳು ಈ ಮೌನವಾಗಿರುವಳಲ್ಲ. ಪ್ರಿಯತಮೇ ಪಾಂಚಾಲಿ, ಏನಾಯಿತು? ಅವತಾಪದಿಂದ ಕಣ್ಣೀರ ಪಾಂಡವರ ಪಟ ಮಹಿಷಿ ಮನೋಮಣಿ.
ಪಾಂಚಾಲಿ ವಾಸುದೇವನೋ ಸರೆಯು ಯಮಗಿರಲ್, ವಾಸುದೇವನೋ ಸರೆಯು ಯಮಗಿರಲ್, ಬಂದುದಾವುದೇ ಒಂದು ಕೊರತೆ ಪರಮ ವಿಪ್ರಮದೆ ಹರಿಹರಿಸದಿರ್ಪನೆ ಈ ಪ್ರಚಂಡ ಭೀಮಾ. ಪಾಂಚಾಲಿ ಏಕ ಚಿಂತಿಪೇ ದ್ರುಪದ ನಂದಿನಿ, ಪ್ರಿಯ ಏಕ ಚಿಂತಿಪೇ ದ್ರುಪದ ನಂದಿನಿ, ಭಯವ ಬಿಡು ಪಾಂಚಾಲಿ ಪರಮ ಸದ್ಗುಣಿ, ಭಯವ ಬಿಡು ಪಾಂಚಾಲಿ ಪರಮ ಸದ್ಗುಣಿ, ಪ್ರಿಯ ಏಕ ಚಿಂತಿಪೇ ದ್ರುಪದ ನಂದಿನಿ. ಪಾಂಚಾಲಿ ದುರದಿ ದುರುಳ ಕುರುಪತಿಯ ಪಡೆ ಮುರಿದು ಮುದ ತರುವ ಪಾಂಚಾಲಿ
ಪ್ರಾಣೇಶ್ವರ,
ದುರದಿ ದುರುಳ ಕುರುಪತಿಯ ಪಡೆ ಮುರಿದು ಮುದ ತರುವೆ, ಕಡುಮದಾಂತರವರನು ವಧಿಸದೆ ಬಿಡ ದುರದಲ್ಲೇ ಪಾಂಚಾಲಿ ಕಡುಮದಾಂತರವರನು ವಧಿಸದೆ ಬಿಡ ದುರದಲ್ಲಿ ತೊಡೆ ತಟ್ಟಿ ಕುಡಿಗುಟ್ಟಿ ಎದೆ ಮೆಟ್ಟಿ ನಿಲ್ಲುವೆ, ತೊಡೆ ತಟ್ಟಿ ಕುಡಿಗುಟ್ಟಿ ಎದೆ ಮೆಟ್ಟಿ ನಿಲ್ಲುವೆ, ಪ್ರಿಯೇ ಏಕೆ ಚಿಂತಿಪೆ ದ್ರುಪದ ನಂದಿನಿ, ಭಯವ ಬಿಡು ಪಾಂಚಾಲಿ ಪರಮ ಸದ್ಗುಣಿ, ಪ್ರಿಯೇ ಏಕೆ ಚಿಂತಿಪೆ ದ್ರುಪದ ನಂದಿನಿ. ವಿಪಿನ ವಾಸ ಭವಣೆಯ ಮೆರೆಯುವೆ ನಮ್ ಕರುಣಿಯ, ವಿಪಿನ ವಾಸ ಭವಣೆಯ ಮೆರೆಯುವೆ ನಮ್ ಕರುಣಿಯ, ಕಪಟದನದ ವಂಚನೆ ಹೃದಯವನ್ನು ಸೀಳಿದ ಪಾಂಚಾಲ್ಯ, ಕಪಟತನದ ವಂಚನೆ ಹೃದಯವನ್ನು ಸೀಳಿ, ತೊಡ ತಟ್ಟಿ ಕುಡಿಗುಟ್ಟಿ ಎದೆ ಮೆಟ್ಟಿ ನಿಲ್ಲುವ, ತೊಡೆ ತಟ್ಟಿ ಕುಡಿಗುಟ್ಟಿ ಎದೆ ಮೆಟ್ಟಿ ನಿಲ್ಲುವೆ, ಪ್ರಿಯೇ ಏಕೆ ಚಿಂತಿಪೆ ದ್ರುಪದ ನಂದಿನಿ, ಭಯವ ಬಿಡು ಪಾಂಚಾಲಿ ಪರಮ ಸದ್ಗುಣಿ, ಪ್ರಿಯೇ ಏಕೆ ಚಿಂತಿಪೆ ದ್ರುಪದ ನಂದಿನಿ, ದ್ರುಪದ ನಂದಿನಿ, ದ್ರುಪದ ನಂದಿನಿ.
ಪಾಂಚಾಲಿ, ಏಕೆ ಏಕೆ ಈ ರೀತಿ ಮೌನವಾಗಿ ನಿಂತಿರುವೆ?
ಕಾರಣವಿನ್ನೇನು? ನೀವುಗಳು ನನ್ನ ಪತಿಗಳಾಗಿರುವಾಗ ಕಾಡಿನ ವಾಸವು ಪರರ ಸೇವೆಯು ಎಷ್ಟರಲ್ಲಿ ಕಾಲ ಕಳೆಯಬೇಕಾಗಿ ಬಂದಿತು. ಇನ್ನು ಈ ದ್ರೌಪದಿಯು ಜೀವಿಸಿ ಫಲವಾದ್ರೂ ಏನು?
ದೇವಿ, ನಿಲ್ಲಿಸು ಈ ನಿನ್ನ ಬಿರುನುಡಿಗಳನ್ನು. ಹಿಂದೆ ನಿನ ಒದಗಿದ ವಿಪತ್ತು ಪರಂಪರೆಗಳನ್ನು ಪರಿಹರಿಸಿ ಕಾಪಾಡಿದವರು ಈ ಭೀಮಸೇನಲ್ಲವೇ? ನೆರೆದ ಸಭಾಮಧ್ಯದಲ್ಲಿ ಅಗ್ರಜನ ಮನಸ್ಸಿಗೆ ನೋವುಂಟಾಗಬಾರದೆಂದು ಸಮ್ಮನಿತ ಮಾತ್ರಕ್ಕೆ ನನ್ನನ್ನು ಕೈಲಾದ ಹೇಡಿ ಎಂದು ಭಾವಿಸಿದೆಯಾ? ಪಾಂಚಾಲಿ, ಮಾಡಿದ ಪ್ರತಿಜ್ಞೆಯನ್ನು ಮರೆಯುವಂತ ಹೇಡಿಯಲ್ಲ ಈ ಭೀಮಸೇನ. ಪಾಂಚಾಲಿ ಪ್ರಿಯತಮೇ, ಏಕೆ ರೋದಿಪೆ ತರುಣಿ ಮಣಿಯ ನೀ ಏಕೆ ರೋದಿಪೆ? ದೇವಿ, ಏಕೆ ರೋದಿಪೆ ತರುಣಿ ಮಣಿಯ ನೀ ಏಕೆ ರೋದಿಪೆ? ಅಗ್ರಜನಾಜ್ಞೆಯ ಮೀರಿ ಶಿಗ್ಗದ ಕುರುಕುಲ ಸೇರಿ, ಅಗ್ರಜನಾಜ್ಞೆಯ ಮೀರಿ ಶಿಗ್ಗದ ಕುರುಕುಲ ಸೇರಿ ಶಿಕ್ಷಿಸುವೆ ಮದಂದನ, ಶಿಕ್ಷಿಸುವೆ ಮದಂದನ, ದಂಗಳಾಗದೆ ಚಿಂತೆಯ ಬಿಡಲಿ. ಏಕೆ ರೋದಿಪೆ ತರುಣಿ ಮಣಿಯ ನೀ ಏಕೆ ರೋದಿಪೆ? ದೇವಿ, ಬಿಡು ಬಿಡು ನಿನ್ನಯ ಅಳಲ, ಬಗೆ ತುಡುವೆನು ದುರುಳರ ಒಡಲ.
ನಿಜವೇ ಸ್ವಾಮಿ?
ಬಿಡು ಬಿಡು ನಿನ್ನಯ ಅಳಲ, ಬಗೆ ತುಡುವೆನು ದುರುಳರ ಒಡಲ. ಶಿಕ್ಷಿಸುವೆ ಮದೊಂದನ, ಶಿಕ್ಷಿಸುವೆ ಮದೊಂದನ, ದಗ್ಧಳಾಗದೆ ಚಿಂತೆಯ ಬಿಡಲಿ. ಏಕೆ ರೋದಿಪೆ ತರುಣಿ ಮಣಿಯೇ ನೀ ಏಕೆ ರೋದಿಪೆ? ದೇವಿ, ಸಪ್ತ ಸಾಗರ ಪರಿವೃತ್ತವಾದ ಭೂಮಂಡಲವೇ ತಲೆಕೆಳಗಾದರೂ ಸರಿಯೇ, ಸಪ್ತ ಸಾಗರಗಳು ಏಕಕಾಲದಲ್ಲಿ ಬತ್ತಿ ಹೋದರೂ ಸರಿಯೇ, ಒಂದು ವೇಳೆ ನನ್ನ ಸಹೋದರರೆಲ್ಲರೂ ಅಗ್ರಜನ ಮಾತನ್ನು ಅನುಮತಿಸಿದ್ದೇ ಆದರೆ ನಾನೇ ಪ್ರವೇಶಿಸಿ ಕೌರವರನ್ನು ಸುಟ್ಟು ಭಸ್ಮ ಮಾಡುವುದನ್ನು ನೀನೇ ನೋಡುವೆಯಂತೆ.
ಬಾಬ್ಬಬ್ಬ, ಪುರುಷರಿಗೆಲ್ಲ ವೀರ ಶಿಖಾಮಣಿಗಳು ತಾವೇ ಅಲ್ಲವೇ ಪ್ರಾಣೇಶ್ವರ?
ನೋಡು ಭೀಮಸೇನನು ಕೆರಳದ
ಗರ್ಜಿಸುತ್ತಿರುವ.
ಇದೇಕಿದು ಪ್ರಾಣೇಶ್ವರ?
ಶ್ರೀಕೃಷ್ಣ ಪರಮಾತ್ಮ.
ಹಾಗೆ ಆಗಲಿ ಸ್ವಾಮಿ,
ಸರಿ ಭೀಮಸೇನ, ಶಾಂತನಾಗು, ಶಾಂತನಾಗು ಸಹೋದರ, ಶಾಂತನಾಗು. ಸಹೋದರರೇ, ವನವಾಸ ಅಜ್ಞಾತವಾಸಗಳನ್ನು ನಾವು ಮುಗಿಸಿದ್ದಾಯಿತು. ಇನ್ನು ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಸುಖವಾಗಿ ಶ್ರೀಕೃಷ್ಣ ಪರಮಾತ್ಮನನ್ನ ಸಂಧಿಗಾಗಿ ನಾವು ಕೇಳೋಣವಲ್ಲವೇ?
ಹಾಗೆ ಆಗಲಿ ಸ್ವಾಮಿ, ಈಗಲೇ ಕರೆಯಿರಿ.
ಹೇ ಪರಮಾತ್ಮ,
ದೀನ ದಯಾನಿಧಿ ವಾಸುದೇವ, ಬೇಗನೆ ಬರಬಾರದೆ ಬಾಣ್ಣ.
ಹೇ ಪರಮಾತ್ಮ, ಪಾಂಡುಪುತ್ರರ ಪ್ರಣಾಮಗಳನ್ನ ಸ್ವೀಕರಿಸು ದೇವ.
ಮಂಗಳವಾಗಲಿ ಧರ್ಮನಂದನ.
ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದೆಯ ಸ್ವಾಮಿ.
ಪುರುಷೋತ್ತಮ, ನಮ್ಮ ಮೊರೆಯಾಲಿಸಿ
ಪುರುಷೋತ್ತಮ, ನಮ್ಮ ಮರೆಯಾಲಿಸಿ ಆಗಮಿಸಿ ಬಂದೆಯ ಪ್ರಭು.
ದೇವದೇವ, ನೀವು ನಮ್ಮ ಮೇಲೆ
ದೇವದೇವ ಜನಾರ್ದನ
ಧರ್ಮನಂದನ
ಪ್ರಭು.
ನನ್ನನ್ನು ಇಷ್ಟೊಂದು ಹೊಗಳುವೆ ಏಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ.
ನಮ್ಮ ಅದು ಹಾಗಿರಲಿ.
ಅದು ಆಗಿರಲಿ, ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ನೀವು ಯಾವ ನಿರ್ಧಾರವನ್ನು ಕೈಗೊಂಡಿರುವಿರಿ?
ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗೋಸ್ಕರವಾಗಿ ಸಕಲ ಬಂಧು ಬಾಂಧವರನ್ನ ಕಳೆದುಕೊಳ್ಳುವುದು ಯಾವ ನ್ಯಾಯ ಸ್ವಾಮಿ?
ಜಾತ ಆದ್ದರಿಂದ
ಅಂದರೆ ನಿನ್ನ ಮಾತಿನ ಅರ್ಥ?
ಆದ್ದರಿಂದ ಅಂದರೆ ಸಮರವನೊಲ್ಲೆನಯ್ಯ
ಇದೇನಿದು ಅಣ್ಣ?
ಸಿರಿ ಸಂಪದದ ಆಸೆಗಾಗಿ ಮುರಹರಿ ಮಹಿಮನಾಗಿ ಪಾಪದ ಹೊರೆಯ ಧರಿಸೆನಯ್ಯ ಶಿರದಲ್ಲಿ ಬಂಧು ಬಾಂಧವರ ಪವಿತ್ರ ಭೂಮಾತಯನು ಪವಿತ್ರಗೊಳಿಸಲೆಂದು ಮುಂದೆ ಘೋರ ಹತ್ಯೆಯ ವೀಕ್ಷಿಸೆ ಶಿರದಲ್ಲಿ ಶರಣು ಸಂಧಿಯ ಆಪತ್ ಬಂದುವೆ ಕರಮುಗಿದು ಬೇಡುವೆನು ಕೃಷ್ಣ. ಆ ವಾಸುದೇವ. ಪರಮಾತ್ಮ, ಸಕಲ ಬಂಧು ಬಾಂಧವರನ್ನು ನಾವು ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನ ಯುದ್ಧವೆಂಬ ಹೆಮ್ಮಾರಿಯ ಕೈ ಕೊಟ್ಟು ಕಲುಷಿತೆಯಾದ ಈ ಭೂಮಾತೆಯನ್ನು ಅದಾವ ಪವಿತ್ರ ಜಲದಿಂದ ಪವಿತ್ರಗೊಳಿಸಲಿ ಹೇಳು ದೇವ. ಆದ್ದರಿಂದ ಸ್ವಾಮಿ, ನೀವು ನಮ್ಮ ಸಂಧಾನಿಯಾಗಿ ಮತ್ತೊಂದಾವರ್ತಿ ಆ ದುರ್ಯೋಧನ ಬಳಿಗೆ ಹೋಗಬೇಕೆಂದು ಪ್ರಾರ್ಥಿಸಿಕೊಳ್ಳುವೆನು ದೇವ.
ಸತ್ಪುರುಷ ಹೃದಯವು ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ನಿನ್ನ ಬೋಧನೆಯೇನೋ ಪವಿತ್ರವಾದ ಬೋಧನೆಯೇನೋ ನಿನ್ನದು ಧರ್ಮನಂದನ. ಆದರೆ ಇದಕ್ಕೆ ನಿನ್ನ ಸಹೋದರರ ಅಭಿಮತ.
ನಮ್ಮಗಳ ಅಭಿಮತ, ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜನೆಂಬ ಗೊಡ್ಡು ಧರ್ಮದ ಕಟ್ಟು ಬೃಹದಾಕಾರದ ಕೋಟೆಯಂತೆ ಬೆಳೆದಿದೆ. ಅದನ್ನು ಭೇದಿಸಿ ಮುಂದುಗೋಣವೆಂದರೆ ಪ್ರಾಪ್ತವೆಂಬ ಪಾಶವು ಭದ್ರವಾಗಿ ಬಳಸಿ ನಿಂತಿದೆ. ಛೇ ಛೇ, ಸುಡಬೇಕು ನನ್ನೀ ಏಡಿ ಜನ್ಮವನ್ನು.
ಓಹೋ ಭೀಮಸೇನ, ನೀನು ಸಂಧಿಗೆ ಸಂಬಂಧಿಸಿದಂತೆಯೇ ಸರಿ. ಇನ್ನು ಅರ್ಜುನ.
ವಾಸುದೇವ, ಅಣ್ಣನ ಮಾತನ್ನು ಅನುಮೋದಿಸಿ ನಮ್ಮನ್ನು ಸಜೀವವಾಗಿ ಕೊಲ್ಲುವೆ. ಆದಿಯಿಂದಲೂ ಅಪಜಯ ಅನಿಷ್ಟಗಳೇ ನಮ್ಮ ಇಷ್ಟ ದೇವತೆಗಳಾದವು. ಅವುಗಳನ್ನು ಹಿಂದೆ ಸರಿಸಿ ಮುನ್ನುಗ್ಗೋಣವೆಂದರೆ ಅಗ್ರಜನೆಂಬ ಮಮಕಾರದ ಪಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಚಚೆ, ಧಿಕ್ಕಾರವಿರಲಿ ನಮ್ಮ ಹೇಡಿ ಜನ್ಮಗಳಿಗೆ.
ಓಹೋ ಅರ್ಜುನ, ನೀನೂ ಸಹ ಸಂಧಿಗೆ ಸಂಬಂಧಿಸಿದಂತೆಯೇ ಸರಿ. ಇನ್ನೂ ಆ ನಕುಲ ಸಹದೇವರು ಅಗ್ರಜನ ಮಾತಿಗೆ ಒಳಂಪಡುವರು. ತಂಗಿ ದ್ರುಪದ ನರೇಂದ್ರ ನಂದಿನಿ, ಏಕಮ್ಮ ಕಿನ್ನಳಾಗಿರುವೆ.
ಅಣ್ಣ,
ನಿನ್ನ ಪತಿಗಳ ಅಭಿಪ್ರಾಯವು ಧರ್ಮಸಮ್ಮತವು ತಾನೆ?
ಅದು ಹೇಗೆ ತಾನೇ ಸಮ್ಮತವಾದೀತಣ್ಣ? ಪತ್ನಿಗಾದ ಅವಮಾನದ ಬಗ್ಗೆ ಲವಲೇಶವೂ ಪರಿಜ್ಞಾನವಿಲ್ಲದೆ ಈ ರೀತಿ ಸಂಧಿ ಸಂಧಿ ಎಂದು ಯಾಚಿಸುತ್ತಿರುವ ಈ ನನ್ನ ಪತಿಗಳ ಮಾತು ಅದು ಹೇಗೆ ತಾನೇ ನನಗೆ ಸಮ್ಮತವಾದೀತಣ್ಣ? ಧರ್ಮ ಧರ್ಮ ಎಂದು ಹಂಬಲಿಸುತ್ತ ಕೈ ಹಿಡಿದ ಧರ್ಮ ಪತ್ನಿಯನ್ನು ಆ ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಈ ಧರ್ಮರಾಯರು ಇವರು ನನ್ನ ಪತಿ. ನಾಚಿಕೆಯಾಗುವುದಿಲ್ಲವೇ ನಿಮಗೆ? ಎನ್ನು ತಾವು ಭೀಮಸೇನ ರುದ್ರಾಂಶ ಸಂಭೂತ, ಬಂಡಿ ಬಂಡಿ ಅನ್ನವನ್ನು ತಿಂದು ಭಂಡ ಬಕರನ್ನು ಕೊಂದ ಗಂಡ, ಏಕೆ ನಿಮಗೇಕೆ ಬೇಕು ಈ ಗಧಾದಂಡ? ಅದನ್ನು ಮೂಲೆಯಲ್ಲಿ ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದು ಪಾಕಶಾಲೆಗೆ ಹೋಗಿ. ಛೀ, ನಿಮಗೂ ನಾಚಿಕೆಯಾಗುವುದಿಲ್ಲವೇ?
ಸಾಕು ಮಾಡಿ. ಇನ್ನು ತಾವು ಅರ್ಜುನ, ಪಾರ್ಥ, ಕಿರೀಟಿ, ಗಾಂಡೀವಿ, ದಶನಾಮಾಂಕಿತ ಪರಶಿವನೊಂದಿಗೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಗೆದ್ದ ಪರಮವೀರ. ಏಕೆ ನಿಮಗೇಕೆ ಬೇಕು ಆ ಪಾಶುಪತಾಸ್ತ್ರ? ಅದನ್ನು ಮೂಲೆಯಲ್ಲಿ ಬಿಸಿಟು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ನರ್ತನವನ್ನು ಮಾಡಿ ಹೋಗಿ ಸ್ವಾಮಿ.
ಪಾಂಚಾಲಿ!
ಛೀ, ಸಾಕು ಮಾಡಿ. ನಿಮಗೂ ನಾಚಿಕೆಯಾಗುವುದಿಲ್ಲವೇ? ಅಣ್ಣ, ಇವರಾರು ನನ್ನ ಪತಿಗಳಲ್ಲವಣ್ಣ, ಇವರಾರು ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ನನ್ನ ಪ್ರತಿಜ್ಞೆ ನೆರವೇರಬೇಕಾದ್ರೆ ನಾನೇ ರಣರಂಗವನ್ನು ಪ್ರವೇಶ ಮಾಡುತ್ತೇನೆ. ರಣಚಂಡಿಯಂತೆ ಅವರೆಲ್ಲರನ್ನು ಸಂಹರಿಸಿ ಈ ನನ್ನ ಬಿಚ್ಚಿರುವ ಮುಡಿಯನ್ನು ನಾನೇ ಕಟ್ಟಿಸಿಕೊಳ್ಳುತ್ತೇನೆ. ಅಣ್ಣ, ಒಂದು ವೇಳೆ ಇದು ನನ್ನಿಂದ ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಅಗ್ನಿಪುತ್ರಿಯಾಗಿ ಜನಿಸಿರುವ ನಾನು ಅಗ್ನಿಗಾಹುತಿಯಾಗುತ್ತೇನಣ್ಣ, ಅಗ್ನಿಗಾಹುತಿಯಾಗುತ್ತೇನೆ.
ಈಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದಾಯ್ತಲ್ಲವೇ ಭೀಮಸೇನ?
ಅದಕ್ಕೆ ನಾನೇನು ಮಾಡಲಿ?
ಓಹೋ, ಅದಕ್ಕೆ ನೀನೇನು ಮಾಡಿಯೇ? ಈಕೆಯ ಅಭಿಪ್ರಾಯ ಈಗಾಯ್ತಲ್ಲ ಎಂದು ಹೇಳಿದೆನಷ್ಟೇ.
ಏಕೆ ಅವಳು ಹೇಳಿದ್ದನ್ನು ನೀನು ಕೇಳಿಲ್ಲವೇ? ಸಾಕು ಬಿಡು.
ಏಕೆ ನೀನು ಕೇಳಲಿಲ್ಲವೇ?
ಕೇಳಿ ಅದರಿಂದಾಗುವ ಪ್ರಯೋಜನವಾದರೂ ಏನು?
ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿದೆಯ. ಇರಲಿ, ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಕೇಳುವುದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯವಲ್ಲವೇ?
ಏಕೆ ಇನ್ನುಳಿದ ನಾಲ್ವರು ಅವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮಸೇನನಿಗೂ ಯಾವ ವಿಧವಾದ ಸಂಬಂಧವೂ ಇಲ್ಲ.
ಸಂಬಂಧವಿಲ್ಲ? ಅಬ್ಬ, ಸಂಬಂಧವಿಲ್ಲದೆ ಎಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದೀಂ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆ ನೇನು ತಂ ಗನಗದಾ ದಂಡದೀಂ ದುರ್ಯೋಧನನ ತೊಡೆಯ ಪುಡುಗುಟ್ಟುವೆ ನೆನು ತಂ ನುಡಿದೆಯೋ ನೀನೊಂದು ಗಂಡುಗಲಿ ಡಂಬದ ನುಡಿಗಳ ನುಡಿದು ಬಾವ ಮರೆತೆಯೋ ಮರೆತು ನಿದ್ರೆಯೋಳಿಯೆಯೋ ಹಿಡಿಂಬ ಮನೋಹರ.
ಅಡಗಲಿ ಅಡಗಲಿ,
ಶಾಂತನಾಗು ಸಹೋದರ, ಶಾಂತನಾಗು.
ನಿನ್ನೀ ಕುಹಗ ಕಂಠದ ಕರುಳಿರುವ ಬಿರುನುಡಿಯ ಕಣ್ಣೀರ ಗರೆಯದಿರುವಲ್ಲವೇ ನಿನ್ನೀ ಕಂಪನಿಯ ಬದಲಿಗೆ ಹಗೆಯ ಕಣ್ಣು ಎಂಡಿರ ಕಣ್ಣಲ್ಲಿ ಶತಸಹಸ್ರ ಕಂಪನಿಯ ನಾ ತರುವೆ. ಕಾಲವೇ ಕೌರವನ ಬೆಂಬಲವಾಗಿ ನಿಲ್ಲಲಿ. ಕಲಕಿ ಗುರು ಸಮುದ್ರವ ಸೆಳೆತರುವೆನಾ ದುಶ್ಯಾಸನ ದುರ್ಯೋಧನರೆಂಬ ದುಷ್ಟ ಕೀಟಗಳ.
ಬಗೆದು ದುಶ್ಯಾಸನ,
ಬಗೆದು ದುಶ್ಯಾಸನೊಡಲ ಪುಡಿಗುಟ್ಟಿ ಪಾತಕಿ ದುರ್ಯೋಧನನ ತೊಡೆಯ.
ಕುಡಿ ದ್ರುಪದ ಸುತೆ
ನೃಪನ ಸುತೆ ಕಟ್ಟಿಸುವೆ ಈ ನಿನ್ನ ಬಿರುನುಡಿಯ ಪಡದಿರುವೆತೆಯ.
ಕಟ್ಟಿ
ಏ ನರಕಮರ್ದನ ಕೇಳೆನ್ನ ವಿಮತವ. ಕಾರ್ಮೋಡ ಗುಡುಗಿ ಗುಡುಗಿ ಚದುರಲ್ ಈ ಭೂಮಿ ನಡುಗಿ ನಡುಗಿ ತಿರುಗ ಉಕ್ಕಿನ ಪಥದಲ್ಲಿ ಸಪ್ತ ಸಾಗರ ಪಾರ್ಕರೆಯಲ್ಲಿ. ಕಾರ್ಮೋಡ ಗುಡುಗಿ ಗುಡುಗಿ ಚದುರಲ್ ಈ ಭೂಮಿ ನಡುಗಿ ನಡುಗಿ ತಿರುಗ ಉಕ್ಕಿನ ಪಥದಲ್ಲಿ ಸಪ್ತ ಸಾಗರ ಪಾರ್ಕರೆಯಲ್ಲಿ. ಕುರುವರ ಶಿರವನ್ನು ಕಡಿಯದ ಬಿಡೆನೋ, ಕುರುವರ ಶಿರವನ್ನು ಕಡಿಯದ ಬಿಡೆನು. ಗಗತಿ ಗಂಧದಲ್ಲಿ ಮೊಳಗಿತು ವಿಜಯ, ಗಗತಿ ಗಂಧದಲ್ಲಿ ಮೊಳಗಿತು ವಿಜಯ. ಕುರುಕುಲವೋ ಬಗೆದಿಡುವೆ, ಕುರುಕುಲವೋ ಬಗೆದಿಡುವೆ. ದುರುಳ ಕೌರವನ ಪರಿಪರಿ ವಿಧದಿಯ, ದುರುಳ ಕೌರವನ ಪರಿಪರಿ ವಿಧದಿ. ಕಾರ್ಮೋಡ ಗುಡುಗು ಗುಡುಗು ಚದುರಲಿ ಈ ಭೂಮಿ ನಡುಗು ನಡುಗು ಬಿರಿಯ ಉಕ್ಕಿನ ಬಸದಲ್ಲಿ ಸಪ್ತ ಸಾಗರ ಪರ್ಕರೆಯಲ್ಲಿ. ಪರಮಾತ್ಮ ದಯಮಾಡಿ ಈ ಸಂಧಿಯನ್ನು ನಿರಾಕರಿಸಿಬಿಡಿ.
ಭೀಮಸೇನ,
ವಾಸುದೇವ, ವಿಷಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೇನು?
ಅರ್ಜುನ,
ಮರೆತಿರೇಕೆ? ಹಿಂದೆ ನಮಗೆ ಅವರು ನೀಡಿದ ವಿಧ ವಿಧವಾದ ಚಿತ್ರಹಿಂಸೆಗಳನ್ನು ಮರೆತರೇನು?
ಫಲ
ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಶ್ರಮಂ. ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರಂ. ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿದೆ ನಾ ವಿಜಯನೆಂಬ ಹೆಸರೋ.
ಅರೆಗಳ
ಹರಿಗಳಗತೆಯಲ್
ಅರೆಗಳ ಹತಗೈಯಲ್
ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ ಅನುಜರ ನೀ ಪರಿನೋಯಿಪುದು ತರವೆ ಧರ್ಮ ಜಗೆ. ಕೃಷ್ಣ ವಾಸುದೇವ, ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಅಚಂದ್ರರ್ಥವಾಗಿ ಉಳಿಯಬೇಕಾದರೆ ಈ ಸಂಧಿಯನ್ನು ನಿರಾಕರಿಸಬೇಕು. ಯುದ್ಧವು ನಡೆದೇ ತೀರಬೇಕು.
ಅರ್ಜುನ, ನಿಲ್ಲು ಅರ್ಜುನ.
ಧರ್ಮನಂದನ,
ಧರ್ಮನಂದನ, ನಿನ್ನ ಸಹೋದರರು ಭ್ರಾತೃವೆಂಬ ಮಮಕಾರದಿಂದ ನಿನ್ನ ಅಭಿಪ್ರಾಯಕ್ಕೆ ತಲೆದೂಗಿದರು.
ಪರಮಾತ್ಮ,
ಆದರೂ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಹತ್ತಿ ಉರಿಯುತ್ತಿರುವುದು ಧರ್ಮನಂದನ. ಇಂತಹ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ?
ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಿದೆ.
ಯಾವ
ಎಲ್ಲವನ್ನೂ ತಾವೇ ಬಗೆಹರಿಸಬೇಕೆಂದು ಬೇಡಿಕೊಳ್ಳುವೆನು ಸ್ವಾಮಿ.
ಧರ್ಮನಂದನ, ನಿನ್ನ ಮನದ
ಧರ್ಮನಂದನ,
ಸ್ವಾಮಿ,
ನೆಮ್ಮದಿಗಾದರೂ
ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು.
ಭೀಮಾರ್ಜುನರ ಸೇಡಿನ ಜ್ವಾಲೆ
ಭೀಮಾರ್ಜುನರ ಸೇಡಿನ ಜ್ವಾಲೆಯು ಆರಲೇಬೇಕು. ತಂಗಿ ದ್ರುಪದ ನರೇಂದ್ರ ನಂದಿನಿಯ ಕಣ್ಣೀರ ಕಾಲವೇ ಬತ್ತಿ ಹೋಗಲೇಬೇಕು.
ಕಣ್ಣೀರಿನ ಈ ಸಂಧಿಯನ್ನು.
ಸರ್ವರಿಗಾಗೂ ಸರ್ವ ಕ್ಷೇಮಕ್ಕಾಗಿಯೂ ನಾಳೆಯ ಕುರುಸಭೆ.
ಆಗಲಿ ಸ್ವಾಮಿ.
ಅಣ್ಣ,
ಪಡದಿರು ನೀ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ತಂಗಿ,
ಅಣ್ಣ,
ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ಮರೆವೆನೆ ನಿಮ್ಮಯ್ಯ ಮುರವೈರಿ. ನೀನ ಸುನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ತಂಗಿ
ದ್ರೌಪದಿ,
ನೀನ ಸುನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ, ನಿಮ್ಮ ಏಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿಹುದು, ಚಿಂತೆ ಪಡದೆ ನಿಶ್ಚಿಂತೆಯಿಂದಿರು, ಚಿಂತೆ ಪಡದಿರು ನೀ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ತಂಗಿ ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ. ತಂಗಿ, ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮಯ ಮನದ ಬೇಗೆಯನ್ನು ನಂದಿಸಿ.
ಅಣ್ಣ, ನಿನ್ನಯ ಮನದ
ನಂದಿನಿ, ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ. ಯಾವುದು?
ಸರ್.
ಸರ್ಪಲಾಂಛನವ ದರ್ಪಗೈಯುತೆ ಕಪಿಧ್ವಜವ ದಿಗ್ವಿಜಯದಿ ಮೆರೆಯು ಚಿಂತೆ ಪಡದಿರು ನೀ. ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಸದೆಯಳೆ ಚಿಂತೆ ಪಡದಿರು ನೀ. ಸದೆಯಳೆ ಚಿಂತೆ ಪಡದಿರು ನೀ.